Hello everyone, welcome back to the channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇದು ನಮ್ಮ ಒಂದು third year wedding anniversary vlog ಆಗಿರುತ್ತೆ. ಸೊ ಇವತ್ತು ಬೆಳಗ್ಗೆನೇ ಎದ್ಬಿಟ್ಟು ಸ್ವಲ್ಪ ಸ್ಕಿನ್ ಕೇರ್ ಮಾಡೇ ಇಲ್ಲ ಇಷ್ಟು ದಿನ. ಈ ಪ್ರೆಗ್ನೆನ್ಸಿ ಜರ್ನಿಯಲ್ಲಿ ಸ್ಕಿನ್ ಕೇರ್ ಪ್ರಾಡಕ್ಟ್ಸ್ ಏನು ಜಾಸ್ತಿ ಯೂಸ್ ಮಾಡಬಾರ್ದು ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾನು ಇಲ್ಲಿವರೆಗೂ ಏನೂ ಸ್ಕಿನ್ ಕೇರ್ ಮಾಡೇ ಇಲ್ಲ. ಜಸ್ಟ್ ಒಂದು ಮಾಯ್ಶ್ಚರೈಸರ್ ಹಚ್ಕೊಳ್ತಾ ಇದ್ದೆ ಅಷ್ಟೇ. ತುಂಬಾ ಸ್ಕಿನ್ನೆಲ್ಲ ಡ್ಯಾಮೇಜ್ ಆಗೋಗ್ಬಿಟ್ಟಿದೆ. ಹಾಗಾಗಿ ಒಂದೊಂದು ದಿನನಾದರೂ ಮಾಡೋಣ ಅಂತೇಳಿ ಮಾಯ್ಶ್ಚರೈಸರು, ಸನ್ಸ್ಕ್ರೀನ್ ಹಚ್ಕೊಳ್ತಾ ಇದ್ದೆ. ಸೊ ಫ್ರೆಂಡ್ಸ್, ನೀವು ಹೀಗೇನಾ ಸ್ಕಿನ್ ಕೇರ್ ಮಾಡ್ತಾ ಇದ್ರಾ ಪ್ರೆಗ್ನೆನ್ಸಿಯಲ್ಲಿ ಇಲ್ವಾ ಅನ್ನೋದನ್ನು ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ನಾನಂತೂ ಏನೂ ಯೂಸ್ ಮಾಡ್ತಾಯಿಲ್ಲ ಸ್ಕಿನ್ ಕೇರ್ ಪ್ರಾಡಕ್ಟ್ಸ್, ಅಥವಾ ಹೇರಿಗೆ ಆಗಲಿ ಬಾಡಿಗೆ ಆಗಲಿ ಪರ್ಫ್ಯೂಮ್ಸು ಆ ಥರದ್ದೆಲ್ಲ ಏನೂ ಯೂಸ್ ಮಾಡ್ತಾಯಿಲ್ಲ. ಅದು ಬೇಬಿಗೆ ಎಫೆಕ್ಟ್ ಆಗುತ್ತೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾನು ಯೂಸ್ ಮಾಡಿಲ್ಲ. ಇನ್ನು ಇವತ್ತು ನನ್ನ ಸ್ಕಿನ್ ಕೇರ್ ಎಲ್ಲ ಮುಗಿಸ್ಬಿಟ್ಟು ನನ್ನ ತಂಗಿ ಅಷ್ಟರಲ್ಲಿ ದೇವರಿಗೆ ಪೂಜೆ ಮಾಡ್ತಾಯಿದ್ಲು. ನಾನು ಕೂಡ ದೇವರಿಗೆ ಕೈ ಮುಗಿದ್ಬಿಟ್ಟು ಇಬ್ಬರೂ ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ ಅಂದ್ಕೊಂಡ್ವಿ. ಇವತ್ತು ನಮ್ಮ Wedding anniversary ಆಗಿರೋದ್ರಿಂದ ನಮ್ಮ ಹಸ್ಬೆಂಡು ಸಂಜೆ ಹೋಗೋಣ ದೇವಸ್ಥಾನಕ್ಕೆ ಅಂತ ಹೇಳಿದರು. ಇವತ್ತು ಹನುಮ ಜಯಂತಿ ದಿನವೇ, ಡಿಸೆಂಬರ್ ಸೆಕೆಂಡ್ ಹನುಮ ಜಯಂತಿ ದಿನವೇ ನಮ್ಮ Wedding anniversary ಬಂದಿದೆ. ಸೊ ಹಾಗಾಗಿ ಆಂಜನೇಯ ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡ್ವಿ. ಮಾರ್ನಿಂಗು ನಮ್ಮ ಮಮ್ಮಿನೂ ಕೂಡ ಸ್ಕೂಲಿಗೆ ಹೊರಟರು. ಅದಾದಮೇಲೆ ನಮ್ಮ ರಾಕಿ ನಾವು ಎಲ್ಲಾದರೂ ಹೊರಗಡೆ ಹೋಗ್ತೀವಿ ಅಂತ ಅಂದರೆ ಬಿಡೋದೇ ಇಲ್ಲ, ಗೇಟಿಂದ ಆಚೆ ಹೋಗ್ಬಿಡ್ತಾನೆ. ಅವನನ್ನೆಲ್ಲ ಒಳಗೆ ಕಳಿಸ್ಬಿಟ್ಟು ನಾನು ನನ್ನ ತಂಗಿ ನಮ್ಮ ಮನೆ ಪಕ್ಕದಲ್ಲೇ ಇರುವಂಥ ಶಿವ ಟೆಂಪಲಿಗೆ ಹೋಗಿದ್ವಿ. ಸೊ ಒಂದು ವಾರ ಒಂದು ವಾರ ಇಲ್ಲಿ ಹೋಮ ಮಾಡ್ತಾ ಇದ್ದಾರೆ. ತುಂಬಾ ಖುಷಿ ಆಯಿತು ಇದನ್ನೆಲ್ಲ ನೋಡೋದಕ್ಕೆ. ಎಷ್ಟೊಂದು ಪಾಸಿಟಿವ್ ವೈಬ್ಸ್ ಇತ್ತು ಅಂದರೆ ನಿಜವಾಗ್ಲೂ ತುಂಬಾ ಖುಷಿ ಆಯಿತು ನನಗೂ ನನ್ನ ತಂಗಿಗೂ. ಅದನ್ನೇ ಮಾತಾಡ್ತಾ ಇದ್ವಿ, ಎಷ್ಟೊಂದು ಕಳ್ಕಳೆ ಆಗಿದೆ, ಆಮೇಲೆ ಆ ಸ್ಮೆಲ್, ಹೋಮದ್ದು ಸ್ಮೆಲ್ಲೆಲ್ಲ ಎಷ್ಟೊಂದು ಚೆನ್ನಾಗಿದೆ ಅಂತ ಅಂದ್ಕೊಂಡ್ವಿ. ಆ್ಯಂಡ್ ಸತ್ಯನಾರಾಯಣ ಪೂಜೆ ಕೂಡ ಇಲ್ಲಿ ಆಗಿತ್ತು. ಅದಾದಮೇಲೆ ಮನೆಗೆ ಬಂದ್ವಿ. ನಮ್ಮ ಮಮ್ಮಿ ಬಿಸಿಬೇಳೆ ಬಾತ್ ಮಾಡಿದರು ಟಿಫನ್ಗೆ. ಸೊ ಬಿಸಿಬೇಳೆ ಬಾತ್ ಒಂದು ಸ್ವಲ್ಪ ಹಾಕ್ಕೊಂಡು ತಿಂದೆ. ನನಗೆ ಯಾವಾಗ್ಲೂ ಟಿಫನ್ ಹೊರಗಡೆ ಕುತ್ಕೊಂಡು ಫ್ರೆಶ್ ಏರಲ್ಲಿ ಮಾಡಬೇಕಂದ್ರೆ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ನಾನು ಜಾಸ್ತಿ ಹೊರಗಡೆ ಕುತ್ಕೊಂಡೆ ನೇಚರ್ ನೋಡ್ತಾ ಟಿಫನ್ ಮಾಡ್ತೀನಿ. ಅದಾದಮೇಲೆ ಒಂದು ಗವವ ತಿಂದೆ. ಇನ್ನು ಸಂಜೆ ಸ್ನ್ಯಾಕ್ಸಿಗೆ ನನ್ನ ತಂಗಿ ಇಲ್ಲಿ ಡ್ರೈ ಗೋಬಿ ಮಾಡಿಕೊಡ್ತಾಯಿದ್ಲು. ಅದನ್ನು ಡ್ರೈ ಗೋಬಿನೂ ಮಾಡಿದ್ಲು ಆ್ಯಂಡ್ ಗೋಬಿ ಮಂಚೂರಿನೂ ಕೂಡ ಮಾಡಿದ್ಲು. ಸಖತ್ತಾಗಿತ್ತು. ಇದನ್ನು ತಿನ್ಕೊಂಡು ನಾವು ಸಂಜೆ ಆಂಜನೇಯ ಗುಡಿಗೆ ಹೋಗೋಣ ಅಂತ ನನ್ನ ಹಸ್ಬೆಂಡು ಕರ್ಕೊಂಡು ಹೋಗ್ತಾ ಇದ್ದಾರೆ. ಅದೇನು ಜಾಸ್ತಿ ದೂರ ಇಲ್ಲ ಫ್ರೆಂಡ್ಸ್, ಇಲ್ಲೇ ಒಂದು ಟೂ ಹಂಡ್ರೆಡ್ ಮೀಟರ್ ಡಿಸ್ಟೆನ್ಸ್ ಅಷ್ಟೇ ಇರೋದು ನಮ್ಮ ಮನೆಯಿಂದ. ಬಟ್ ಆದರೂ ನಾನು ಬೈಕಲ್ಲೆಲ್ಲ ಓಡಾಡೋ ಹಾಗಿಲ್ಲ. ಪ್ರೆಗ್ನೆನ್ಸಿ ಆದಾಗಲಿಂದನೂ ನಾನು ಬೈಕ್ ಹತ್ತೇ ಇಲ್ಲ, ಹಾಗಾಗಿ ಬೇಡ ಕಾರಲ್ಲೇ ನಿಧಾನಕ್ಕೆ ಕರ್ಕೊಂಡು ಹೋಗಿ ಬರ್ತೀನಿ ಅಂತ ಪಾಪ ನನ್ನ ಹಸ್ಬೆಂಡು ಕರ್ಕೊಂಡೋಗಿದ್ರು. ನಾನು, ನನ್ನ ತಂಗಿ ಮತ್ತು ನನ್ನ ಹಸ್ಬೆಂಡ್ ಮೂರು ಜನನೂ ಹೋಗಿದ್ವಿ. ಸಾಯಂಕಾಲ ದೇವಸ್ಥಾನ ಕ್ಲೋಸ್ ಆಗಿತ್ತು, ಹಾಗೆ ಹೊರಗಡೆನೇ ಪೂಜೆ ಮಾಡ್ಕೊಂಡು ಹೋಗೋಣ ಅಂತೇಳಿ ನಾನು ನನ್ನ ತಂಗಿ ಎಲ್ಲ ಪೂಜೆ ಮಾಡ್ಕೊಳ್ತಾ ಇದ್ವಿ. ಸೊ ಇವತ್ತಿನ ದಿನ ಹನುಮ ಜಯಂತಿ ಆಗಿರೋದ್ರಿಂದ ನಮ್ಮ ಮನೇಲಿ ಏನೂ ನಾನ್ ವೆಜ್ಜು ಆ ರೀತಿ ಎಲ್ಲ ಏನೂ ಮಾಡಲ್ಲ. ಸೊ ಹಾಗಾಗಿ ಈ ಸಲ Wedding anniversary ವೆಜ್ ಮಾಡಿದರು. ಸೊ ಇನ್ನು ನೋಡಿ, ನಮ್ಮೂರಲ್ಲಿ ಅಂದರೆ ಒಂದು ಗಡಿಯಲ್ಲಿ, ನಮ್ಮೂರಿನ ಒಂದು ಗಡಿಯಲ್ಲಿರುವಂತಹ ಆಂಜನೇಯ ಟೆಂಪಲ್ ಇದು. ಇನ್ನೊಂದು ಕಡೆ ಬೇರೆ ಥರ ಇದೆ. ಟೋಟಲ್ ಎರಡು ಆಂಜನೇಯ ಟೆಂಪಲ್ಸ್ ಇದೆ. ಇನ್ನು ತುಪ್ಪದ ಬತ್ತಿ ಹಚ್ಕೊಳ್ಳೋಣ ಅಂತೇಳಿ ಅಂದ್ಕೊಂಡು ತುಪ್ಪದ ಬತ್ತಿ ಕೂಡ ಎಲ್ಲ ತೊಗೊಂಬಂದಿದ್ವಿ. ನನ್ನ ತಂಗಿನೇ ಪಾಪ ಎಲ್ಲ ರೆಡಿ ಮಾಡ್ಕೊಂಡಿದ್ಲು, ಪೂಜೆ ಸಾಮಾನೆಲ್ಲ ರೆಡಿ ಮಾಡಿಕೊಂಡು ಬಂದಿದ್ವಿ. ನೀನು ಕೂಡ ಹಚ್ಕೋ ಅಕ್ಕ ಅಂತ ಅಂದ್ಲು, ಹಾಗಾಗಿ ತುಪ್ಪದ ಬತ್ತಿನೂ ಸಹ ಹಚ್ಕೊಳ್ತಾ ಇದ್ದೀನಿ. ಸೊ ಇದೆಲ್ಲ ಮುಗಿಸ್ಕೊಂಡು ಮನೆಗೆ ಬರೋಷ್ಟರಲ್ಲಿ ಸ್ವಲ್ಪ ಕತ್ಲಾಗ್ಬಿಟ್ಟಿತ್ತು. ಅಂದರೆ ಸಂಜೆ ನಾವು ಲೇಟಾಗೆ ಹೊರಟಿದ್ವಿ ಆರು ಗಂಟೆಯಿಂದ, ಹಾಗಾಗಿ ಬೇಗ ಕತ್ಲಾಗ್ಬಿಡ್ತು. ಆಮೇಲೆ ಮನೆಗೆ ಬಂದು ಸೆಲೆಬ್ರೇಷನ್ಸ್ ಮಾಡೋಣ ಅಂತೇಳಿ ಇಲ್ಲೇ ಸಿಂಪಲಾಗಿ ಒಂದು ಕೇಕ್ ಆರ್ಡರ್ ಮಾಡ್ಕೊಂಡಿದ್ವಿ. ಈ ಸಲ ಎಲ್ಲೂ ಹೊರಗಡೆ ಪ್ಲ್ಯಾನ್ ಮಾಡೇ ಇಲ್ಲ Wedding anniversary ಗೆ, because ಎಲ್ಲೂ ಹೋಗೋ ಆಗಿಲ್ಲ, ಟ್ರಾವೆಲ್ ಮಾಡೋ ಆಗಿಲ್ಲ ಅಂಥೇಳಿ ಮನೇಲೇ ಸಿಂಪಲಾಗಿ ಸೆಲೆಬ್ರೇಟ್ ಮಾಡ್ತಾಯಿದ್ದೀವಿ. ಇದು ನಮ್ಮ Third anniversary. ಸೊ ತುಂಬಾ ಸ್ಪೆಷಲ್, Third wedding anniversary ತುಂಬಾ ಸ್ಪೆಷಲ್ ಆಗಿದೆ ನಮಗೆ, ತುಂಬಾ ಖುಷಿ ಕೊಟ್ಟಿದೆ ಅಂತಲೇ ಹೇಳ್ಬೋದು. ಈ ಒಂದು ಟೂ ತೌಸಂಡ್ ಟ್ವೆಂಟಿ ಫೈವ್ ಅನ್ನೋ ಇಯರು ತುಂಬಾ ಚೆನ್ನಾಗಿದೆ ನಮ್ಮ ಲೈಫಲ್ಲಿ, ಹಾಗಾಗಿ ತುಂಬಾ ಖುಷಿಯಿಂದ ಸೆಲೆಬ್ರೇಟ್ ಮಾಡ್ತಾಯಿದ್ದೀವಿ. ಇನ್ನು ಕೇಕ್ ಕಟ್ಟಿಂಗ್ ಎಲ್ಲ ಮುಗಿಸ್ಕೊಂಡು ಇವತ್ತು ನಮ್ಮ ಆ್ಯನಿವರ್ಸರಿ ಗಿಫ್ಟ್ಸ್ ಅಂತ ಹೇಳಿ ನಾವು ಎಲ್ಲೂ ಹೋಗೋ ಹಾಗಿಲ್ಲ, ಟ್ರಾವೆಲ್ ಜಾಸ್ತಿ ಮಾಡೋ ಹಾಗಿಲ್ಲ ಅಂತ ನಮಗೆ ಸ್ಟಾರ್ಟಿಂಗ್ಗೆ ಡಾಕ್ಟರ್ ಸಜೆಷನ್ ಕೊಟ್ಟಿರೋದ್ರಿಂದ ನಾನು one one and half month ಬಿಫೋರೇ ನಾನು ಗಿಫ್ಟ್ಸ್ ಎಲ್ಲ ಪರ್ಚೇಸ್ ಮಾಡಿದ್ವಿ. Because ಮತ್ತೆ ತೊಗೊಳ್ಳಿಲ್ಲ ಅಂದರೆ ಅದು ಮೆಮೊರೀಸೇ ಇರಲ್ಲ, ಮುಂದೆ ತೊಗೊಂಡ್ರೆ ಅಟ್ ಪರ್ಟಿಕ್ಯುಲರ್ Wedding anniversary ಗೆ ತೊಗೊಂಡಿರೋದು ಅಂತ ನೆನಪಿರಬೇಕು ಅನ್ನೋದು ನನ್ನ ಆಸೆ. ಹಾಗಾಗಿ ಇದ್ರ ಕಂಪ್ಲೀಟ್ ಡೀಟೇಲ್ಸ್ ನೆಕ್ಸ್ಟ್ ನಾನು ತಿಳಿಸ್ತೀನಿ, ಎಷ್ಟು ಅಮೌಂಟ್ ಆಯಿತು ಏನು ಅಂತ. ಅದಕ್ಕಿಂತ ಮುಂಚೆ ಇನ್ನೊಂದು ವಿಷಯ ಹೇಳಬೇಕು, ಏನಂತಂದರೆ ಪ್ರತಿ ವರ್ಷ Wedding anniversary ಗೂ ನಾವು ಏನಾದರೂ ಒಂದು ಗಿಫ್ಟ್ಸ್ ತೊಗೊಳ್ತೀವಿ, ನೆನಪಿರುತ್ತೆ ಅಂತೇಳಿ. ಫಸ್ಟ್ ಇಯರ್ Wedding anniversary ಯಿಂದನೂ ಅಷ್ಟೇ. ಬಟ್ ಕೆಲವೊಬ್ಬರು ಯಾವ ರೀತಿ ಅಂತ ಇದ್ದಾರೆ, ಯಾವ ರೀತಿ ಮಾತಾಡ್ತಾರೆ ಅಂತಂದರೆ, ನಾನು ಏನು ಜಾಬ್ ಮಾಡ್ತಾಯಿಲ್ಲ, ಯೂಟ್ಯೂಬು ಮಾಡ್ತೀನಿ, ಬಿಟ್ಟರೆ ಮನೆಯಲ್ಲೇ ಇರೋದು, ಇವಳ ಹತ್ರ ಇಷ್ಟೊಂದು ಅಮೌಂಟ್ ಎಲ್ಲಿಂದ ಬರುತ್ತೆ ಅಂತ ತುಂಬ ಜನ ನನಗೆ ಕಮೆಂಟು ಮಾಡಿದ್ದಾರೆ. ಆ್ಯಂಡ್ ತುಂಬ ಹತ್ತಿರದವರು, ತುಂಬ ಕ್ಲೋಸ್ ಇರೋರು ಕೂಡ ಈ ರೀತಿ ನನ್ನ ನನ್ನ ಹತ್ರ ಮಾತಾಡಿದ್ದಾರೆ. ಸೊ ಅದು ತುಂಬಾ ನನಗೆ ಬೇಜಾರಾಯಿತು ನಿಜವಾಗ್ಲೂ. ಹೌದು, ಇಷ್ಟಕ್ಕೊಂದು ಅಮೌಂಟ್ ನಾನು ಕಲೆಕ್ಟ್ ಮಾಡೋದಕ್ಕಾಗೋದಿಲ್ಲ, ಬಟ್ ಅರ್ಧ ಅಮೌಂಟ್ ಅಂತೂ ನಾನು ಕಲೆಕ್ಟ್ ಮಾಡಿರ್ತೀನಿ ಪ್ರತಿ ವರ್ಷವೂ. ಬಟ್ ಇನ್ನೂ ಅರ್ಧ ಅಮೌಂಟು ನಮ್ಮ ಅಪ್ಪ ಅಮ್ಮ ನನಗೆ ಕೊಡ್ತಾರೆ. ಪ್ರತಿ ವರ್ಷವೂ ಅವ್ರು ನಮಗೇನಾದರೂ ಕೊಡಿಸ್ಬೇಕು ಆ್ಯನಿವರ್ಸರಿಗೆ ಅಂತಲೇ ಇರ್ತಾರೆ. ಸೊ ಅವರು ನನ್ನ ನನಗೆ ಇನ್ನೂ ಹಾಫ್ ಅಮೌಂಟ್ ಮೇಲ್ಗಡೆದು ಎಷ್ಟು ಅಮೌಂಟ್ ಆಗುತ್ತೆ ಬಿಲ್ಲಲ್ಲಿ ಅದನ್ನು ಅವರೇ ಕೊಡ್ತಾರೆ. ಅದನ್ನು ಎಷ್ಟು ಕೆಟ್ಟದಾಗಿ ಮಾತಾಡಿದ್ದಾರೆ ಅಂತ ಅಂದರೆ, ನನ್ನ ಹಸ್ಬೆಂಡು ಅವ್ರು ನನಗೇನು ಗಿಫ್ಟ್ ಕೊಟ್ಟಿರ್ತಾರೆ ಅದನ್ನು ಅವ್ರ ಅಮೌಂಟಲ್ಲೇ ಕೊಡಿಸಿ, ಇನ್ನೊಂದು ನಾನು ಅವ್ರಿಗೇನು ಗಿಫ್ಟ್ ಕೊಡ್ತೀನಿ ಅದನ್ನು ಅವ್ರ ಅಮೌಂಟಲ್ಲೇ ತೊಗೊಂಡು ಸುಮ್ಮನೆ ನಾನು ಅವರಿಗೆ ಗಿಫ್ಟ್ ಕೊಡ್ತಾಯಿದ್ದೀನಿ ಅಂತ ನನ್ನ ಹೆಸ್ರು ಹೇಳ್ಕೊತಾ ಇದ್ದೀನಿ ಅನ್ನೋ ರೀತಿ ಮಾತಾಡ್ತಾರೆ. ನನ್ನ ಜನ ಯಾವ ರೀತಿ ಇರ್ತಾರೆ, ಮೆಂಟಾಲಿಟಿ ಯಾವ ರೀತಿ ಇರುತ್ತೆ, ನಂಗೆ ತುಂಬಾ ಚೀಪ್ ಅನಿಸೋಯ್ತು. ತೂ ಇಷ್ಟೊಂದು ಚೀಪ್ ಮೆಂಟಾಲಿಟಿನ. ಆ್ಯಕ್ಚುಲಿ ಐಡಿಯಾಸ್ ಎಲ್ಲ ನಾನೇ ಮಾಡೋದು ಪ್ರತಿ ವರ್ಷವೂ, ನೆನಪಿರುತ್ತೆ ಏನಾದರೂ ತೊಗೊಳ್ಳೋಣ ಅಂತ. ನನ್ನ ಹಸ್ಬೆಂಡಿಗೆ ಈ ರೀತಿ ಐಡಿಯಾಸ್ ಕೂಡ ಬರಲ್ಲ, ಗೋಲ್ಡ್ ಗಿಫ್ಟ್ ತೊಗೋಬೇಕು ಏನಾದರೂ ತೊಗೋಬೇಕು ಅಂತ. ಐಡಿಯಾಸ್ ಎಲ್ಲ ನಾನೇ ಮಾಡೋದು. ಆ್ಯಂಡ್ ನಾನೇ ಕಷ್ಟಪಟ್ಟು ಅಮೌಂಟೆಲ್ಲ ಜೋಡಿಸಿ ಒಂದೊಂದು ರೂಪಾಯಿನೂ ಎಲ್ಲೂ ಇದು ಮಾಡಲಿಲ್ದಂಗೆ ಒಂದು ವರ್ಷಕ್ಕೆ ಏನಾದರೂ ತೊಗೋಬೇಕು ಅಂತೇಳಿ ಅಷ್ಟೊಂದು ಕಷ್ಟಪಟ್ಟು ಅಮೌಂಟ್ ಜೋಡಿಸಿ ಇನ್ನು ನಮ್ಮ ಮಮ್ಮಿ ಡ್ಯಾಡಿ ಹತ್ರನೂ ಕೇಳಿ ಇಸ್ಕೊಂಡು ಈ ರೀತಿ ಮಾಡಿ ಈ ರೀತಿ ಮಾತಾಡಿದಾರಲ್ಲ, ಅದು ನಂಗೆ ತುಂಬಾ ಹರ್ಟ್ ಆಯಿತು. ಸೊ it's okay ಅಂತ ಹೇಳ್ತಾ.
ಸೊ ಫ್ರೆಂಡ್ಸ್, ಇವತ್ತು ನಮ್ಮ Wedding anniversary ಆಗಿರೋದ್ರಿಂದ ನಮಗಂತೂ ಸಿಕ್ಕಾಪಟ್ಟೆ ಸ್ಪೆಷಲ್ ಡೇ ಅಂತಲೇ ಹೇಳ್ಬೋದು. Thank you so much. ತುಂಬ ಜನ ಯೂಟ್ಯೂಬಲ್ಲಿ, ಇನ್ಸ್ಟಾಗ್ರಾಮಲ್ಲೆಲ್ಲ ವಿಶ್ ಮಾಡಿದ್ದೀರಾ, ನಿಮಗೆಲ್ಲ thank you so much. ಈ ಸಲ Wedding anniversary ಸ್ವಲ್ಪ ಸಿಂಪಲ್ಲಾಗಿ, ಸ್ವಲ್ಪ ಅನ್ನೋದೇನು ತುಂಬ ಸಿಂಪಲ್ಲಾಗೆ ಮಾಡ್ಕೊಳ್ತಾ ಇದ್ದೀವಿ. Because ಎಲ್ಲೂ ಹೊರಗಡೆ ಹೋಗೋಂಗಿಲ್ಲ ಅಂತ ನಮಗೆ ಡಾಕ್ಟರ್ ಸಜೆಷನ್ ಕೊಟ್ಟಿರೋದ್ರಿಂದ ಮನೆಯಲ್ಲೇ ಸಿಂಪಲ್ಲಾಗಿ ಕೇಕ್ ಕಟ್ ಮಾಡ್ತಾಯಿದ್ದೀವಿ. ಹೀಗಾಗುತ್ತೆ ಅಂತಲೇ ನಾನು ಪ್ರೀ ಪ್ಲ್ಯಾನ್ ಮಾಡಿ already one one and half month ಮುಂಚೆನೇ ನಾನು ಜ್ಯುವೆಲ್ರಿ ಪರ್ಚೇಸ್ ಮಾಡಿದ್ದೆ. Because ಪ್ರತಿ ವರ್ಷ Wedding anniversary ಗೆ ನಾವು ಜ್ಯುವೆಲ್ರಿ ಪರ್ಚೇಸ್ ಮಾಡೇ ಮಾಡ್ತೀವಿ. ಈ ವರ್ಷ ಅದು ಮಿಸ್ ಆಗಬಾರ್ದು ಅಂತೇಳಿ ಆಫರ್ ಇತ್ತು ಜಾಯ್ ಆಲುಕ್ಕಾಸಲ್ಲಿ. ಆಫರ್ ಎಂಡ್ ಆಗೋದ್ರೊಳಗಡೆ ನಾವು ಪರ್ಚೇಸ್ ಮಾಡಿದ್ವಿ. ಅದೆಷ್ಟು ಬೆನಿಫಿಟ್ ಆಯಿತು ಅಂತ ಅಂದರೆ, ಎಲ್ಲರೂ ಅಂದರು ಇಷ್ಟು ಬೇಗ ಏನಕ್ಕೆ ತೊಗೊಳಕ್ಕೆ ಹೋಗ್ತೀಯಾ, Gold rate ಇನ್ನೂ ಕಡಿಮೆ ಆಗುತ್ತೆ ಕಡಿಮೆ ಆಗುತ್ತೆ ಕಡಿಮೆ ಆಗುತ್ತೆ ಅಂತ. ಬಟ್ ಇವತ್ತು Gold rate ಬಂದು ಒನ್ ಲ್ಯಾಕ್ ಟ್ವೆಂಟಿ ತೌಸಂಡ್ ಆಗಿದೆ. ನಾನು ತಗೊಂಡಾಗ ಒನ್ ಲ್ಯಾಕ್ ಫೋರ್ಟೀನ್ ತೌಸಂಡ್ ಇತ್ತು. ಅದರಲ್ಲೂ ನಮಗೆ fifty percent off on making charges ಸಿಕ್ಕಿ ನಮಗೆ ಈ ಜ್ಯುವೆಲ್ರೀಸ್ ಮೇಲೆ ಫಾರ್ಟಿ ತೌಸಂಡ್ವರೆಗೂ ನಾವು ಅಮೌಂಟ್ ಸೇವ್ ಸೇವ್ ಮಾಡಿ ಮಾಡಿದ್ದೀವಿ ಸಾರಿ ಸೇವ್ ಮಾಡಿದ್ದೀವಿ ಫಾರ್ಟಿ ತೌಸಂಡು. ಅದೇ ಈಗಾಗಿದ್ದಿದ್ರೆ ಆ ಆಫರ್ ಸಿಗ್ತಾ ಇರಲಿಲ್ಲ. ಈಗ ಟ್ವೆಂಟಿ ಫೈವ್ ಪರ್ಸೆಂಟ್ ಆಫ್ ಇದೆ. ಅದು ಇನ್ನೊಂದು ಫೋರ್ ಡೇಸ್ ಇದೆ ಅನಿಸುತ್ತೆ ಅಷ್ಟೇ, ಡಿಸೆಂಬರ್ ಫೈವಿಗೇನೋ ಎಂಡ್ ಆಗ್ಬೋದು ಹಾಗಂತ ಹೇಳ್ತಾಯಿದ್ರು.
ಅದ್ರ ಬಗ್ಗೆ ಜಾಸ್ತಿ ಎಲ್ಲೂ ಅಡ್ವರ್ಟೈಸ್ಮೆಂಟ್ ಕೊಟ್ಟಿಲ್ಲ, because gold rate ತುಂಬಾ ಜಾಸ್ತಿ ಆಗ್ತಾಯಿದೆ ಫ್ರೆಂಡ್ಸ್. ಯಾರಾದರೂ ಪರ್ಚೇಸ್ ಮಾಡೋದಿದ್ರೆ ಈ ಟೈಮಲ್ಲಿ ಪರ್ಚೇಸ್ ಮಾಡಿ. ಮತ್ತು ಕ್ರಿಸ್ಮಸ್ ಟೈಮಲ್ಲಿ ಏನೋ ಆಫರ್ ಬಿಡ್ತೀವಿ ಅಂತ ಹೇಳಿದರು. ನಾನು ರೀಸೆಂಟಾಗಿ ಕಾಲ್ ಮಾಡಿ ವಿಚಾರಿಸಿದಾಗ ಕ್ರಿಸ್ಮಸ್ ಟೈಮಲ್ಲಿ ಆಫರ್ ಕೊಡ್ಬೋದು ಮ್ಯಾಮ್ ಅಂತ ಹೇಳಿದರು. ಕೊಟ್ಟರು ಕೊಡ್ಬೋದು. ಗೋಲ್ಡ್ ಏನಾದರೂ ಪರ್ಚೇಸ್ ಮಾಡಬೇಕು ಅಂತ ಏನಾದರೂ ಇದ್ದರೆ ಕ್ರಿಸ್ಮಸ್ವರೆಗೂ ವೆಯ್ಟ್ ಮಾಡಿ. ಕ್ರಿಸ್ಮಸ್ ಏನು ದೂರ ಇಲ್ಲ, ಇನ್ನೇನು ಇನ್ನೊಂದು ಟ್ವೆಂಟಿ ಡೇಸಲ್ಲಿ ಬರುತ್ತೆ. ಮೇ ಬಿ ಆವಾಗಲೂ ಕೂಡ ಒಳ್ಳೆ ಒಳ್ಳೆ ಆಫರ್ಸ್ ನಿಮಗೆ ಸಿಕ್ಕರೂ ಸಿಗ್ಬೋದು. ಸೊ ಇನ್ನು four lakh ರುಪೀಸ್ ಜ್ಯುವೆಲ್ರಿ ನಾವೇನೇನು ಪರ್ಚೇಸ್ ಮಾಡಿದ್ದೀವಿ ಅಂತ ತೋರಿಸೋದಾದರೆ, ಸೊ ನಾನು ಆಫರ್ ಲೆಸ್ಸಾಗಿ ಹೇಳ್ತಾ ಇಲ್ಲ, ಆಫರ್ ಸೇರಿಸಿ ಹೇಳ್ತಾ ಇರೋದು. ಆಫರ್ ಲೆಸ್ಸಾಗಿ ಹೇಳೋದಾದರೆ ನಾನೊಂದು ರೌಂಡ್ ಫಿಗರ್ ಕ್ಯಾಲ್ಕುಲೇಷನಲ್ಲಿ ಹೇಳಿದೆ ಆ್ಯಕ್ಚುಲಿ. ಇಲ್ಲ ಅಂದರೆ ಇವೆರಡು ಜ್ಯುವೆಲ್ರಿ ಸೇರಿ ನಮಗೆ ತ್ರೀ ಲ್ಯಾಕ್ ಸಿಕ್ಸ್ಟಿ ತೌಸಂಡಿಗೆ ಸಿಕ್ಕಿದೆ. ಆಫರ್ ಸೇ ಆಫರ್ ಕೌಂಟ್ ಮಾಡಿದರೆ three lakh sixty sixty thousand ಆಗುತ್ತೆ. ಆಫರ್ ಇಲ್ಲ ಅಂದರೆ ಇದು four lakh ಬಿದ್ದಿತ್ತು. ಸೊ ಇದು ಬಂದುಬಿಟ್ಟು ನನ್ನ ಹಸ್ಬೆಂಡ್ನ ಬ್ರೇಸ್ಲೆಟ್. ಎಲ್ಲರೂ ಈ ಡಿಸೈನ್ ತುಂಬ ಇಷ್ಟ ಮಾಡಿದ್ರೆ, ನ್ಯೂ ಡಿಸೈನ್ ಇದು. ಆ್ಯಕ್ಚುಲಿ ಆಲ್ರೆಡಿ ನಾನು ಸಪ್ರೇಟ್ ವ್ಲಾಗ್ ಮಾಡಿ ಹಾಕಿದ್ದೀನಿ. ಯಾರೆಲ್ಲ ಈ ವ್ಲಾಗ್ನ ನೋಡ್ತಾ ಇದ್ದೀರಾ ಹೊಸದಾಗಿ ಅವರಿಗೆ ತೋರಿಸೋಣ ಅಂತ ಮಾಡ್ತಾಯಿದ್ದೀನಿ ಅಷ್ಟೇ. ಇದು ಬಂದುಬಿಟ್ಟು ನನ್ನ ಹಸ್ಬೆಂಡಿನ ಒಂದು ಬ್ರೇಸ್ಲೆಟ್ ಡಿಸೈನ್. ಸೊ ಈ ರೀತಿ ಚೇಂಜ್ ಚೇಂಜ್ ಬಂದಿದೆ. ಆ್ಯಕ್ಚುಲಿ ಇದು ನ್ಯೂ ಆಗಿ ಬಂದಿರೋದು ಡಿಸೈನು, ಹಾಗಾಗಿ ತೊಗೊಂಡ್ವಿ. ತುಂಬ ಚೆನ್ನಾಗಿದೆ. ಇದು ಬಂದುಬಿಟ್ಟು ಟೆನ್ ಗ್ರಾಮ್ಸ್ ಇದೆ, ಒಂದು ತೊಲ ಅಷ್ಟೇ. ಟೆನ್ ಗ್ರಾಮ್ಸಿಗೆ ಇಷ್ಟು ಬ್ಯೂಟಿಫುಲ್ ಆಗಿರೋದು ಹಾಂ ಸಿಕ್ಕಿದೆ. ಅವ್ರಿಗೆ ಪರ್ಫೆಕ್ಟಾಗಿ ಸೈಜು ಆ್ಯಂಡ್ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಫಿಂಗರ್ ರಿಂಗ್ ತೊಗೋಬೇಕು ಗ್ರೀನ್ ಸ್ಟೋನಿಂದು ಅಂತ ಈ ಸಲ ನಾನು ಹೋದ ವರ್ಷ Wedding anniversary ಆದಾಗಲಿಂದನೇ ಪ್ಲ್ಯಾನ್ ಮಾಡಿದ್ದೆ. ಬಟ್ ಅದು ಅವ್ರಿಗೆ ಸೆಟ್ಟೇ ಆಗಲಿಲ್ಲ. ಸೈಜ್ ಇದ್ದರೆ ನಮಗೆ ಬೇಕಾಗಿರೋವಂಥ ಕಲೆಕ್ಷನ್ಸ್ ಇದ್ದಿದ್ದಿಲ್ಲ. ಸೊ ಆಫರ್ ಟೈಮಲ್ಲಿ ನಾವು ಮಾಡೋಕ್ಕಾಗಕ್ಕೆ ಬರಲ್ಲ, ಅಲ್ಲಿರೋವೇ ತೊಗೋಬೇಕು. ಸೊ ಹಾಗಾಗಿ ಇದು ತುಂಬ ಇಷ್ಟ ಆಯಿತು, ಹೊಸ ಡಿಸೈನ್ ಬಂದಿತ್ತು, ಹಾಗಾಗಿ ನಾವು ಇದನ್ನೇ ಪರ್ಚೇಸ್ ಮಾಡಿದ್ವಿ. ಸೊ ಯಾರಿಗೆಲ್ಲ ಈ ಡಿಸೈನ್ ಇಷ್ಟ ಆಯಿತು, ತುಂಬ ಜನ ನನ್ನ ಹತ್ರ ಫೋಟೋ ಹಾಕ್ಸ್ಕೊಂಡಿದ್ದಾರೆ, ನನ್ನ ಫ್ರೆಂಡ್ಸ್ ಎಲ್ಲ ತುಂಬ ಜನ ತುಂಬ ಇಷ್ಟ ಮಾಡಿದ್ದಾರೆ ಈ ಒಂದು ಬ್ರೇಸ್ಲೆಟ್ ಡಿಸೈನ್. ಕಂಪ್ಲೀಟಾಗಿ ಇದ್ರದ್ದು ಮೇಕಿಂಗ್ ಚಾರ್ಜಸ್ ಎಷ್ಟು ಬಿತ್ತು ಆ್ಯಂಡ್ ಎಷ್ಟು ಗ್ರಾಮ್ಸ್, ಎಷ್ಟು ಅಮೌಂಟ್ ಸೇವ್ ಆಗಿದೆ ಪ್ರತಿಯೊಂದು ನಾನು ಲಾಸ್ಟ್ ವ್ಲಾಗಲ್ಲಿ ಆಲ್ರೆಡಿ ಹಾಕಿದ್ದೀನಿ. ನಿಮಗೆ ತಿಳ್ಕೊಬೇಕು ಅಂತ ಇದ್ದರೆ ಪ್ಲೀಸ್ ಹೋಗಿ ಆ ವ್ಲಾಗ್ನ ಒನ್ ಟೈಮ್ ಚೆಕ್ ಮಾಡಿ. ಇದು ನನ್ನ ಹಸ್ಬೆಂಡಿಗೆ ನನ್ನ ಕಡೆಯಿಂದ third year wedding anniversary gift. ತುಂಬ ಖುಷಿ ಆಗುತ್ತೆ, ಏನೋ ಒಂದು ಅಮೌಂಟ್ ಸೇವ್ ಮಾಡಿ ಈ ಒಂದು ಸ್ಪೆಷಲ್ ಮೂಮೆಂಟಲ್ಲಿ ನಾವು ತಗೊಳ್ತಾ ಇರೋದು ನಂಗೆ ತುಂಬಾ ಖುಷಿ ಆಗುತ್ತೆ. ನೆನಪಿರುತ್ತೆ ಅದು. ಆ್ಯಕ್ಚುಲಿ ಫಸ್ಟ್ ಇಯರಿಂದನೂ ನಾನು ಇದೇ ರೀತಿ ಮಾಡ್ಕೊತ ಬಂದಿದ್ದೀನಿ. ಸ್ವಲ್ಪನೇ ಆಗಲಿ ಗೋಲ್ಡ್ ಗಿಫ್ಟ್ಸ್ ತೊಗೊಂಡಿದ್ದೀವಿ ನಾವು. ಪ್ರತಿ ವರ್ಷವೂ ನೆನಪಿರುತ್ತೆ, ಇದು ಫಸ್ಟ್ ಇಯರ್ ಆ್ಯನಿವರ್ಸರಿ, ಇದು ಸೆಕೆಂಡ್ ಇಯರ್ anniversary, ಕಂಪ್ಲೀಟ್ ಮೂರು ವರ್ಷ ಆ್ಯನಿವರ್ಸರಿ ಅದು ಒಂದು ಸಪ್ರೇಟ್ ವ್ಲಾಗ್ ಮಾಡಿ ಹಾಕ್ತೀನಿ.
ಸೊ ವೆಯ್ಟ್ ಮಾಡ್ತಾಯಿರಿ, ಜಾಸ್ತಿ ವ್ಲಾಗ್ಸ್ ಮಾಡೋಕ್ಕೆ ಆಗ್ತಿಲ್ಲ ನನಗೆ, ತುಂಬಾ ಸುಸ್ತಾಗ್ತಾ ಇದೆ. ಆದರೂ ಟ್ರೈ ಮಾಡ್ತಾಯಿದ್ದೀನಿ, ತುಂಬಾ ಕಷ್ಟ ಆಗ್ತಾಯಿದೆ. ಸೊ ಇನ್ನು ನನಗೆ ಅವರು ಈ ಸಲ ಕೊಡಿಸಿರುವಂತಹ ಒಂದು ನೆಕ್ಲೆಸ್ ಇದು ಎಲ್ಲರಿಗೂ ತುಂಬಾ ಇಷ್ಟ ಆಗಿದೆ ಈ ಡಿಸೈನು. ಎಲ್ಲರೂ ಅಷ್ಟೇ ತುಂಬ ಚೆನ್ನಾಗಿದೆ ಡಿಸೈನ್. ನನ್ನ ತಂಗಿಗಂತೂ ತುಂಬ ಫೇವ್ರೇಟ್ ಆಗಿದೆ. ಸೊ ಒಂಥರ ಮ್ಯಾಂಗೋ ಡಿಸೈನ್ ಅಲ್ಲ ಇದು, ಅವಲಕ್ಕಿ ಡಿಸೈನ್ ಅಂತ ಏನು ಹೇಳ್ತಾರೆ ಆ ರೀತಿ ಲಕ್ಷ್ಮಿ ಬಂದಿದೆ ಪೆಂಡೆಂಟು. ಆ್ಯಂಡ್ ಇದು ಬಂದುಬಿಟ್ಟು ನೈನ್ಟೀನ್ ಗ್ರಾಮ್ಸ್ ಇದೆ. ಎರಡು ತೊಲಕ್ಕೆ ಜಸ್ಟ್ ಒನ್ ಗ್ರಾಮ್ ಅಷ್ಟೇ ಕಡಿಮೆ ಇರೋದು. ಇದಕ್ಕೆ amount two lakh forty five thousand ಏನೋ ಆಯಿತು. ಆಫರ್ ಲೆಸ್ ಆಗಿ two lakh forty five thousand ಏನೋ ಆಯಿತು. ಇದಕ್ಕೆ ಮೇಕಿಂಗ್ ಚಾರ್ಜಸ್ ಬಂದುಬಿಟ್ಟು ಟ್ವೆಂಟಿ ಫೋರ್ ಪರ್ಸೆಂಟ್ ಇತ್ತು. ನಮಗೆ ಡಿಸ್ಕೌಂಟ್ ಆಗಿ ಟ್ವೆಲ್ ಪರ್ಸೆಂಟ್ ಮೇಕಿಂಗ್ ಚಾರ್ಜಸ್ ಬಿದ್ದಿದೆ. ಫಿಫ್ಟಿ ಪರ್ಸೆಂಟ್ ಆಫರಲ್ಲಿ ತೊಗೊಂಡಾಗ ನಾನು ಮುಂಚೆ ಯಾವ ನೆಕ್ಲೆಸ್ ತೊಗೊಂಡಿದ್ದೆ ಅದನ್ನು ಎಕ್ಸ್ಚೇಂಜ್ ಮಾಡಿದೆ, ಪ್ರತಿಯೊಂದು ಲಾಸ್ಟ್ ವ್ಲಾಗಲ್ಲಿ ತಿಳಿಸಿದ್ದೀನಿ. ಇದು ಸೆಕೆಂಡ್ ಇದು ಸೆಕೆಂಡ್ ಟೈಮ್ ನಾನು ಎಕ್ಸ್ಚೇಂಜ್ ಮಾಡಿದಾಗ ನನಗೆ ಸಿಕ್ಕಿದ್ದು. ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿದೆ. ಆ್ಯಂಡ್ ನಮ್ಮ ಲಾಂಗ್ ಚೈನಿಗಂತೂ ಪರ್ಫೆಕ್ಟಾಗಿ ಮ್ಯಾಚ್ ಆಗಿದೆ. ಈ ಸಲ ನನ್ನ ಹಸ್ಬೆಂಡ್ ಹೋದ ವರ್ಷನೇ ಹೇಳಿದರು, ಈ ಸಲ ಏನಾದರೂ ಚೆನ್ನಾಗಿರೋದು ಕೊಡಿಸ್ತೀನಿ ಥರ್ಡ್ ಇಯರ್ Wedding anniversary ಗೆ ಅಂತ. ಸೊ ಹಂಗಾಗಿ ಅಮೌಂಟ್ಗೆಲ್ಲ ಕಲೆಕ್ಟ್ ಮಾಡಿ ಅವ್ರು ನನಗೆ ತೆಕ್ಕೊಟ್ಟಿರೋದು ಇದು. ತುಂಬ ಖುಷಿ ಆಗ್ತಾಯಿದೆ. ಸ್ವಲ್ಪ ಜಾಸ್ತಿ ಅಮೌಂಟಿಂದ ಈ ಸಲ ನನಗೆ ಗಿಫ್ಟ್ ಕೊಟ್ಟಿದ್ದಾರೆ ಅಂತೇಳಿ ತುಂಬ ಅಂದರೆ ತುಂಬ ಖುಷಿ ಆಗ್ತಾಯಿದೆ. ಇದು ಬಂದುಬಿಟ್ಟು ಈ ಸಲ ಥರ್ಡ್ ಇಯರ್ Wedding anniversary ಗೆ ಕೊಟ್ಟಿರೋದು. ಗೊತ್ತಿಲ್ಲ ಮುಂದಿನ ವರ್ಷದಿಂದ ತೊಗೊಳಕ್ಕಾಗುತ್ತೋ ಇಲ್ಲೋ, because third year wedding anniversary ಗೆ ನಾವು ತ್ರೀ ಮೆಂಬರ್ಸ್ ಆಗ್ತಾಯಿದ್ದೀವಿ. ಈಗ ಸದ್ಯಕ್ಕೆ ನಮ್ಮ ಒಂದು ಬೇಬಿ ನಮ್ಮ ನನ್ನ ಹೊಟ್ಟೆಯಲ್ಲಿದೆ. ಸೊ ನೆಕ್ಸ್ಟ್ ಇಯರ್ Wedding anniversary ಗೆ ಆಲ್ರೆಡಿ ಸೆಲೆಬ್ರೇಟ್ ಮಾಡೋಕ್ಕಾರ ನಮ್ಮ ಜೊತೆ ಇರುತ್ತೆ ಅಂತಲೇ ಹೇಳ್ಬೋದು. ಇನ್ನು ನನ್ನ ಹತ್ರ ಬಿಫೋರೇ ನನ್ನ ಹತ್ರ ಲಕ್ಷ್ಮೀದು ಜುಮ್ಕಿ ಇತ್ತು. ಈ ನೆಕ್ಲೆಸ್ಗೆ ನಾನು ಮ್ಯಾಚ್ ಮಾಡ್ಕೊಂಡಿದ್ದೀನಿ. ಆ ಒಂದು ಲಕ್ಷ್ಮಿ ಜುಮ್ಕಿ ಬಂದುಬಿಟ್ಟಿದ್ದು ಪರ್ಫೆಕ್ಟಾಗಿ ಮ್ಯಾಚ್ ಆಗಿದೆ. ಸಿಂಪಲ್ ಫಂಕ್ಷನ್ಸಿಗೆಲ್ಲ ನಾನು ಜಸ್ಟ್ ಈ ಒಂದು ನೆಕ್ಲೆಸ್ಸು ಆ್ಯಂಡ್ ಈ ಲಕ್ಷ್ಮೀದು ಜುಮ್ಕಿ ಹಾಕ್ಕೊಂಡ್ಬಿಟ್ರೆ ಅಷ್ಟೇ ಸಾಕು, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ನಿಮ್ಗೆ ತೋರಿಸ್ತೀನಿ. ಕೆಲವೊಂದು ಸ್ಟೋನ್ಸ್ ಉದ್ರಿದೆ ಇದ್ರದ್ದು. ಇದು ಅಷ್ಟೇ pure nine one six. Already ಇದನ್ನು ತೊಗೊಂಡು ಒಂದು ಸೆವೆನ್ ಇಯರ್ಸ್ ಆಗಿರ್ಬೋದು. ಈ ಒಂದು ಜುಮ್ಕಿ ಪರ್ಫೆಕ್ಟಾಗಿ ಆ ಒಂದು ನೆಕ್ಲೆಸಿಗೆ ಮ್ಯಾಚ್ ಆಗಿದೆ. ಹಾಗಾಗಿ ಇದ್ರೊಳಗಡೆನೇ ಇಟ್ಟಿದ್ದೀನಿ, ಈ ಬಾಕ್ಸಲ್ಲೇ ಮ್ಯಾಚಿಂಗ್ ಹಾಕ್ಕೊಳ್ಬೋದು ಅಂತ. ಇನ್ನು ಕಂಪ್ಲೀಟ್ ಸೆಟ್ ಹಾಕ್ಕೊಂಡಾಗ ಚಾಂದ್ಬಾಲಿ ಮ್ಯಾಚ್ ಆಗಿದೆ. ನಾನು ಕಂಪ್ಲೀಟ್ ಸೆಟ್ಟಿನ ಡೀಟೇಲ್ಸು ನೆಕ್ಸ್ಟ್ ವ್ಲಾಗಲ್ಲಿ ಮಾಡಬೇಕು ಅಂತ ಇದ್ದೀನಿ. ನಿಮಗೇನಾದರೂ ಆ ವ್ಲಾಗ್ ಬೇಕು ಅಂತಂದರೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನನಗೂ ಖುಷಿ ಆಗುತ್ತೆ, ಖುಷಿಯಿಂದ ಮಾಡ್ಬೋದು. ಓಕೆ, ಇವ್ರಿಗೂ ಇಂಟ್ರೆಸ್ಟ್ ಇದೆ ಈ ವ್ಲಾಗ್ನ ನೋಡೋದಕ್ಕೆ ಅಂತೇಳಿ. ಸೊ ಈ ಒಂದು ಲಕ್ಷ್ಮಿ ಜುಮ್ಕಿನ ನಾನು ಈ ಒಂದು ನೆಕ್ಲೆಸ್ಸಿಗೆ ಮ್ಯಾಚ್ ಮಾಡ್ಕೊಂಡಿದ್ದೀನಿ. ಯಾರಿಗೆಲ್ಲ ನೆಕ್ಲೆಸ್ ಇಷ್ಟ ಆಯಿತು, ತುಂಬ ಜನ ಕಾಮೆಂಟ್ ಮಾಡಿದ್ದೀರಾ, ಡಿಸೈನ್ ತುಂಬ ಚೆನ್ನಾಗಿದೆ, ಎಷ್ಟು ಗ್ರಾಮ್ಸ್ ಇದೆ, ಏನು ಪ್ರತಿಯೊಂದು ತುಂಬ ಜನ ಕಾಮೆಂಟ್ ಮಾಡಿದ್ದೀರಾ. So third year wedding anniversary gift ನನ್ನ ಹಸ್ಬೆಂಡಿಂದ ನನಗೆ ಈ ಒಂದು ಬ್ಯೂಟಿಫುಲ್ ನೆಕ್ಲೆಸ್ ತುಂಬಾ ಖುಷಿ ಆಗ್ತಾಯಿದೆ.
ಸೊ ಸಿಂಪಲಾಗಿ ಕೇಕ್ ಕಟ್ ಮಾಡಿ ಇವತ್ತಿನ Wedding anniversary ನ ಎಂಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಸೊ ಯಾ ಯಾರೆಲ್ಲ ಯಾರಿಗೆಲ್ಲ ಈ ವ್ಲಾಗ್ ಇಷ್ಟ ಆಗಿದೆ, ಸೊ ಪ್ಲೀಸ್ ಚಾನಲ್ನ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಕಾಮೆಂಟ್ ಸೆಕ್ಷನಲ್ಲಿ ನೀವು ಕೇಳ್ತೀರಾ four lakh ಇನ್ ಜ್ಯುವೆಲ್ರಿ ಏನು ತೊಗೊಂಡ್ರಿ ಏನು ತೊಗೊಂಡ್ರಿ ಅಂತ, ಅದಕ್ಕೋಸ್ಕರ ಈ ವ್ಲಾಗಲ್ಲೂ ತೋರಿಸ್ದೆ ಅಷ್ಟೇ. ಕಂಪ್ಲೀಟಾಗಿ ಪರ್ಟಿಕ್ಯುಲರ್ ಡಿಸೈನು, ಪ್ರೈಸು, ಎಷ್ಟು ಅಮೌಂಟ್ ಡಿಸ್ಕೌಂಟ್ ಆಯಿತು, ಬಿಲ್ ಸಮೇತ ನಾನು ಲಾಸ್ಟ್ ವ್ಲಾಗಲ್ಲಿ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಬಿಲ್ ಕೂಡ ನಿಮಗೆ ತೋರಿಸಿದ್ದೀನಿ. ಬೇಕಿದ್ದರೆ ಆ ವ್ಲಾಗ್ನ ಚೆಕ್ ಮಾಡಿ. ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ, ಗೋಲ್ಡ್ ಬಗ್ಗೆ ಟಿಪ್ಸ್ ಬೇಕಿದ್ದರೆ ಪ್ರತಿಯೊಂದನ್ನು ಶೇರ್ ಮಾಡಿದ್ದೀನಿ. ಪ್ಲೀಸ್ ಒಂದ್ಸಲ ಆ ವ್ಲಾಗ್ನ ಚೆಕ್ ಮಾಡಿ. ಸೊ ಇವತ್ತಿಗೆ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. So thank you so much ಇಷ್ಟೊತ್ತು ಯಾರೆಲ್ಲ ನನ್ನ ವ್ಲಾಗ್ನ ನೋಡಿದ್ದೀರಾ ಆ್ಯಂಡ್ ತುಂಬ ಜನ ತುಂಬಾ ಒಳ್ಳೆ ಒಳ್ಳೆ ವಿಶ್ ಮಾಡ್ತಾ ಇದ್ದೀರಾ, thank you so much. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಇದರಿಂದ ನನ್ನ ನೆಕ್ಸ್ಟ್ ನೋಟಿಫಿಕೇಷನ್ಸ್ ನಿಮಗೆ ಫಸ್ಟ್ ಬರುತ್ತೆ ಅಂತ ಹೇಳ್ತಾ. ಆ್ಯಂಡ್ ಹೈಪ್ ಅಂತ ಒಂದು ನ್ಯೂ ಆಪ್ಷನ್ ಯೂಟ್ಯೂಬಲ್ಲಿ ಬಿಟ್ಟಿದ್ದಾರೆ. ನೀವು ಅದನ್ನು ಕೊಡೋದ್ರಿಂದ ನನಗೂ ಖುಷಿ ಆಗುತ್ತೆ, ನನಗೂ ಪಾಯಿಂಟ್ಸ್ ಸಿಗುತ್ತೆ. ಅದಕ್ಕೆ ಯಾವುದೇ ರೀತಿ ಅಮೌಂಟ್ ಪೇ ಮಾಡಬೇಕಾಗಿಲ್ಲ. ದಯವಿಟ್ಟು ಹೈಪ್ ಮಾಡಿ, ತುಂಬ ಜನ ಮಾಡ್ತಾ ಇದ್ದೀರಾ, ನಾನು ಅದಕ್ಕೋಸ್ಕರ ಕೇಳ್ಕೊಳ್ತಾ ಇದ್ದೀನಿ. ಲೈಕ್ ಮಾಡಿ ಒಂದೇ ಒಂದು ಈ ವ್ಲಾಗ್ ಇಷ್ಟ ಆಗಿದ್ದರೆ. ಸೊ ಈ ವ್ಲಾಗ್ನ ಇವತ್ತು ಎಂಡ್ ಮಾಡ್ತಾ ಇದ್ದೀನಿ. Thank you so much. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.